ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಫ್ರಿಜ್ಜನ್ನು ಕ್ಲೀನ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಜೊತೆಗೆ ಫ್ರಿಜ್ಗೆ ಸಂಬಂಧಪಟ್ಟ ಕೆಲವೊಂದು ಟಿಪ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ಟಿಪ್ಸ್ಗಳಿಂದ ನಿಮ್ಮ ಫ್ರಿಜ್ಜನ್ನು ನೀವು ನೀಟಾಗಿ ವರ್ಷಗಟ್ಟಲೆ ನೀವು ನೀಟಾಗಿ ಮೇಂಟೈನ್ ಮಾಡ್ಕೋಬೋದು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ನಾನು ಫ್ರಿಜ್ಜಲ್ಲಿರೋ ಐಟಮ್ಸ್ ಎಲ್ಲ ಹೊರಗಿಟ್ಟಿದ್ದೀನಿ, ಹಾಗೆ ಅದರಲ್ಲಿರೋ ಕಂಪಾರ್ಟ್ಮೆಂಟ್ಸ್ನೆಲ್ಲ ತೊಳೆಯೋದಕ್ಕೆ ತೆಗಿತಾ ಇದ್ದೀನಿ. ಫ್ರಿಡ್ಜ್ ಕ್ಲೀನ್ ಮಾಡೋದಕ್ಕೆ ಯಾವುದೇ ರೀತಿ ಕ್ಲೀನರ್ಗಳನ್ನು ರೆಡಿ ಮಾಡಿಕೊಳ್ಳದೆ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ರಿನ್ ಸೋಪ್ ಇರುತ್ತಲ್ಲ, ಆ ರಿನ್ ಸೋಪನ್ನು ತೊಗೊಂಡಿದ್ದೀನಿ ನಾನು. ಹಾಗೆ ಒಂದು ಸಾಫ್ಟ್ ಆಗಿರೋಂಥ ಸ್ಕ್ರಬ್ಬರನ್ನು ಯೂಸ್ ಮಾಡ್ತಾಯಿದ್ದೀನಿ. ಫ್ರಿಜ್ಜಲ್ಲಿರೋ ಕಂಪಾರ್ಟ್ಮೆಂಟ್ಸ್ ಎಲ್ಲ ಏನಿತ್ತು ಅದನ್ನು ಅಷ್ಟೇ ನಾನು ಇದರಲ್ಲೇ ಕ್ಲೀನ್ ಮಾಡಿರೋದು, ಅಂದರೆ ರಿನ್ ಸೋಪಲ್ಲೇ ಕ್ಲೀನ್ ಮಾಡಿರೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಸೈಡ್ ಡೋರಲ್ಲಿರುವಂಥ ಒಂದು ಇದನ್ನು ನಾನು ತೆಗಿತಾ ಇದ್ದೀನಿ. ಫಸ್ಟು ನಾವು ಏನು ಮಾಡಬೇಕಂತಂದರೆ, ಒಂದು ಧೂಳೆಲ್ಲ ಏನಿರುತ್ತೆ, ಏನೇ ಬಿದ್ದಿದ್ರು ಫಸ್ಟ್ ಅದನ್ನು ಬಟ್ಟೆಲಿ ಒರೆಸ್ಕೊಂಬಿಡಿ. ಅವಾಗ ಅಷ್ಟು ನಮಗೆ ಗಲೀಜಾಗೋದಿಲ್ಲ. ಇಲ್ಲ ಅಂತಂದರೆ ನಾವು ಯೂಸ್ ಮಾಡೋಂಥ ಸ್ಕ್ರಬ್ಬರ್ಗಳೆಲ್ಲ ಆ ಒಂದು ಧೂಳು ಅಥವಾ ಏನೇ ಒಂದು ಕಸ ಇದ್ರೂ ಸಹ ಮೆತ್ಕೊಳ್ಳುತ್ತೆ, ಅದು ಬೇರೆ ಕಡೆ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀಟಾಗಿ ಫಸ್ಟೇ ಒಂದು ಬಟ್ಟೆನಲ್ಲಿ ಆ ಧೂಳೆಲ್ಲ ತೆಗ್ದು ತೆಗೆದ್ಬಿಟ್ಟು ಆಮೇಲೆ ಈ ರೀತಿ ಸ್ವಲ್ಪ ಆ ಒಂದು ಸ್ಕ್ರಬ್ಬರ್ನ ತೇವ ಮಾಡಿಕೊಂಡು ಸೋಪಲ್ಲಿ ಅದ್ಕೊಂಡು ಈ ರೀತಿ ರಬ್ ಮಾಡಿದ್ರೆ ನೀಟಾಗತ್ತೆ. ಹಾಗೆ ತುಂಬ ಎಲ್ಲಾದರೂ ಕರೆ ಕಟ್ಟಿದೆ ಅಂತಂತಂದರೆ ನೀವು ಬರೀ ಸೋಪಲ್ಲಿ ನಾವು ಯೂಸ್ ಮಾಡಿದ್ರೂ ಸಹ ಕರೆ ಎಲ್ಲ ಹೋಗ್ತಿಲ್ಲ ಅಂತಂದರೆ ಅದಕ್ಕೆ ಏನು ಮಾಡ್ಬೋದು ಅಂತ ನಾನು ಮುಂದೆ ತಿಳಿಸ್ತೀನಿ. ತುಂಬ ಏನು ಗಲೀಜಿಲ್ಲ ಅಂತಂದರೆ ನೋಡಿ, ಈ ರೀತಿ ಸೋಪನ್ನು ಅದ್ಕೊಂಡು ಈ ರೀತಿ ರಬ್ ಮಾಡಿ. ಫ್ರಿಜ್ನ ಅಟ್ಲೀಸ್ಟ್ ಒಂದು ಹದಿನೈದು ದಿನಕ್ಕೆ ಒಂದು ಸರ್ತಿ, ತಿಂಗ್ಳಿಗೆ ಒಂದು ಸರ್ತಿನಾದರೂ ಮೇಲ್ಮೇಲೆ ಅಥವಾ ನೀವು ಫುಲ್ಲು ಡೀಪ್ ಕ್ಲೀನ್ ಮಾಡದೆ ಹೋದ್ರೂ ಅವಾಗವಾಗ ಎಲ್ಲ ತೆಗೆದ್ಬಿಟ್ಟು ಒಂದು ಸರ್ತಿ ಒರೆಸ್ಕೋಬೇಕಾಗತ್ತೆ. ಹಾಗೆ ಮಾಡೋದ್ರಿಂದ ಏನಂದರೆ, ನಾವೇನಾದರೂ ಮರೆತು ಇಟ್ಟು ಅದರೊಳಗಡೆ ಬಿಟ್ಬಿಟ್ಟಿದ್ರೆ ತುಂಬ ದಿನ ಆದಮೇಲೆ ನೋಡಿ ನಾವು ಅದು ಬಿಸಾಕ್ಬಿಡ್ತೀವಿ. ಆ ರೀತಿ ಆಗದೆ ನಾವು ಎಲ್ಲದನ್ನು ನೀಟಾಗಿ ಯೂಸ್ ಮಾಡ್ಕೋಬೋದು. ಈಗ ಫಸ್ಟು ಸೋಪಲ್ಲಿ ನಾನೆಲ್ಲ ಒರೆಸಿ ಆಯ್ತಲ್ವ, ಇವಾಗ ಒಂದು ಬಕೆಟಲ್ಲಿ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ವಿನಿಗರನ್ನು ಸೇರಿಸ್ಕೊತಾ ಇದ್ದೀನಿ. ವಿನಿಗರ್ನ ಸೇರಿಸ್ಕೊಂಡು ಕಾಟನ್ ಕ್ಲಾತನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಅದ್ದಿ ಹಿಂಡಿಬಿಟ್ಟು ಎಲ್ಲೆಲ್ಲಿ ನಾನು ಸೋಪ್ ಹಾಕಿ ಇವಾಗ ನಾನು ಕ್ಲೀನ್ ಮಾಡಿದ್ದೀನಲ್ವ, ಸ್ಕ್ರಬ್ಬರಲ್ಲಿ ಒರೆಸಿದ್ದೀನಲ್ವ, ಅಲ್ಲೆಲ್ಲ ನೋಡಿ ಈ ರೀತಿ ಒರೆಸ್ಕೊಳ್ಳಿ. ವಿನಿಗರ್ ಹಾಕೋದ್ರಿಂದ ಏನಂದರೆ ಶೈನಿಂಗ್ ಚೆನ್ನಾಗಿ ಇರುತ್ತೆ. ಹಾಗಾಗಿ ವಿನಿಗರ್ನ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದು. ನೀವು ನಾರ್ಮಲಾಗಿ ಕ್ಲೀನ್ ಮಾಡ್ತೀರಾ ಅಂತಂದರೆ ಬರೀ ನೀರಲ್ಲಿ ವಿನಿಗರ್ ಹಾಕಿ ಒರೆಸಿದ್ರೂ ಸಹ ತುಂಬ ಶೈನಿಂಗಾಗಿ ಇರುತ್ತೆ. ತುಂಬ ಏನು ಗಲೀಜಿಲ್ಲ ಅಂತಂದರೆ ಬರೀ ವಿನಿಗರ್ ನೀರಲ್ಲೇ ನೀವು ಒರೆಸ್ಕೋಬೋದು. ನೋಡಿ, ಈ ರೀತಿ ಒರೆಸಿದ್ದಾದಮೇಲೆ ದಿನ ನಾವು ಮೇಲೆಲ್ಲ ಒರೆಸ್ಕೋತೀವಲ್ವ, ಫ್ರಿಜ್ಜು ಮೇಲೆ ಡೋರೆಲ್ಲ ಒರೆಸ್ತೀವಲ್ಲ, ಅದಕ್ಕೂ ಅಷ್ಟೇ ಬರೀ ಒಂದು ಸ್ಪ್ರೇ ಬಾಟಲಲ್ಲಿ ನೀರಿಗೆ ವಿನಿಗರ್ನ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಬಿಟ್ಟು ಸ್ಪ್ರೇ ಮಾಡಿಬಿಟ್ಟು ಒರೆಸ್ಕೋಬೋದು, ಶೈನಿಂಗ್ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಇಯರ್ ಬಡ್ ತೊಗೊಂಡಿದ್ದೀನಿ ನೋಡಿ. ಇಲ್ಲಿ ಈ ಒಂದು ಡೋರಲ್ಲಿ ರಬ್ಬರ್ ಏನು ಕೊಟ್ಟಿರ್ತಾರೆ, ಈ ರಬ್ಬರ ರಬ್ಬರ್ನ ನಾವು ಫುಲ್ಲು ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಬೋದು. ಬಟ್ ಯಾವಾಗಲೂ ಅದನ್ನು ತೆಗೆದು ತೆಗೆದು ಕ್ಲೀನ್ ಮಾಡಿದ್ರೆ ಲೂಸ್ ಆಗಿಬಿಡತ್ತೆ, ನಿಮಗೆ ಡೋರ್ ಸರಿಯಾಗಿ ಕ್ಲೋಸ್ ಆಗೋದಿಲ್ಲ ಫ್ರಿಡ್ಜ್ ಡೋರು. ಅದನ್ನು ಯಾವಾಗಲೂ ತೆಗಿಬಾರ್ದು. ಒಂದು ಆರು ತಿಂಗ್ಳಿಗೆ ಒಂದು ಸರ್ತಿನೋ ವರ್ಷದಲ್ಲಿ ಒಂದು ಎರಡು ಮೂರು ಸರ್ತಿ ನೀವು ತೆಗೆದು ಅದನ್ನು ಕ್ಲೀನ್ ಮಾಡಿ ಹಾಕ್ಕೋಬೋದು. ಇಲ್ಲ ಅಂದರೆ ನಾರ್ಮಲಾಗಿ ನೋಡಿ ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ. ಇಯರ್ ಬಡ್ಸ್ನ ಯೂಸ್ ಮಾಡಿದ್ರೆ ನೋಡಿ ಈಸಿಯಾಗಿ ನೋಡಿ ಈ ರೀತಿ ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ರೀತಿ. ಇಲ್ಲಾಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಈ ಟ್ಯಾಬ್ಲೆಟ್ಟು ಎಲ್ಲ ಖಾಲಿ ಆದಮೇಲೆ ಒಂದು ರ್ಯಾಪರ್ ಏನಿರುತ್ತೆ ಅದನ್ನು ಬಿಸಾಕ್ಬಿಡ್ತೀವಲ್ಲ, ಅದನ್ನು ಬಿಸಾಕಬೇಡಿ, ಹಾಗೆ ಇಟ್ಕೊಂಡು ನೋಡಿ ಇದನ್ನು ಈ ರೀತಿ ಯೂಸ್ ಮಾಡ್ಕೋಬೋದು. ಆ ಡೋರ್ದು ರಬ್ಬರ್ ಏನಿರುತ್ತೆ ಅದನ್ನು ಕ್ಲೀನ್ ಮಾಡಲಿಕ್ಕೆ ಬಳಸ್ಕೋಬೋದು. ಅದಕ್ಕೊಂದು ಬಟ್ಟೆನ ಈ ರೀತಿ ಸುತ್ಕೊಂಬಿಡಿ. ಆಮೇಲೆ ನೋಡಿ ಆ ಕಾರ್ನರಲ್ಲಿ ಇಟ್ಬಿಟ್ಟು ಈ ರೀತಿ ನೀಟಾಗಿ ನಾವು ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಕಂಪ್ಲೀಟಾಗಿ ನಾನು ಎಲ್ಲ ಒರೆಸಿ ಆಗಿದೆ. ಆದರೆ ನನಗೆ ಡೈರೆಕ್ಟಾಗಿ ನೋಡಿದಾಗ ಕೆಲವೊಂದು ಕಡೆ ಕೆಲವೊಂದು ಇನ್ನೂ ಹೋಗಿಲ್ಲ ಗಲೀಜು ಅಂತ ಅನಿಸೋ ಅಂಥ ಜಾಗದಲ್ಲಿ ಕ್ಲೀನ್ ಮಾಡೋದಕ್ಕೆ ನಾನು ಒಂದು ಪೌಡರನ್ನು ಅಥವಾ ಒಂದು ಪೇಸ್ಟ್ ರೀತಿ ಪ್ರಿಪೇರ್ ಮಾಡ್ಕೋತೀನಿ. ಇಲ್ಲಿ ನೋಡಿ, ಅದಕ್ಕೆ ನಾನಿಲ್ಲಿ ತೊಗೋತಾ ಇದ್ದೀನಿ ಸ್ವಲ್ಪ ಅಡುಗೆ ಸೋಡಾ. ಕೆಲವೊಂದು ಕಡೆ ಮಾರ್ಕ್ಗಳಿರುತ್ತೆ, ಅದನ್ನು ಕ್ಲೀನ್ ಮಾಡಲಿಕ್ಕೆ ಇದು ಖಂಡಿತ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಸ್ವಲ್ಪ ವಿನಿಗರ್ ಸೇರಿಸ್ಕೊತಾ ಇದ್ದೀನಿ. ನೀವು ಇಲ್ಲಿ ಬೇಕಂದರೆ ನೀವು ನಿಂಬೆಹಣ್ಣಿನ ರಸ ಸಹ ಹಾಕ್ಕೋಬೋದು. ನಾನಿಲ್ಲಿ ವಿನಿಗರ್ನ ಹಾಕ್ಕೊಂಡಿದ್ದೀನಿ. ಇದು ಎರಡನ್ನೂ ಈ ರೀತಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ನೋಡಿ, ಎಲ್ಲಿ ನಿಮಗೆ ಕರೆ ಆಗಿದೆ ನೋಡಿ ಆ ಜಾಗದಲ್ಲಿ ನೋಡಿ ಇದನ್ನು ಫಸ್ಟ್ ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಕೆಲವೊಂದು ಕಡೆ ಒಳಗಡೆನೂ ಅಷ್ಟೇ ಏನಾದರೂ ಬಿದ್ದಿದ್ದು ಅದೆಲ್ಲ ಕರೆ ಹಾಗೆ ಇದ್ದರೆ ಹೋಗಲ್ಲ. ನೀವು ನಾರ್ಮಲಾಗಿ ಸೋಪು ಅಥವಾ ಬೇರೆ ಏನಾದರೂ ಲಿಕ್ವಿಡ್ ಯೂಸ್ ಮಾಡಿದ್ರೆ ಹೋಗಲ್ಲ. ಆದರೆ ಅಡುಗೆ ಸೋಡಾ ಮತ್ತು ವಿನಿಗರು ಅಥವಾ ನಿಂಬೆಹಣ್ಣನ್ನು ಯೂಸ್ ಮಾಡಿ ಕ್ಲೀನ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕ್ಲೀನಾಗಿ ಹೋಗುತ್ತೆ. ಇಲ್ಲಿ ನೋಡಿ, ಈ ರೀತಿ ನಾನು ಆ ಒಂದು ಅಡುಗೆ ಸೋಡಾ ಮತ್ತು ವಿನಿಗರ್ನ ಹಾಕಿಟ್ಟಿರೋಂಥ ಪೇಸ್ಟನ್ನು ಈ ರೀತಿ ರಬ್ ಮಾಡಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆ ಕಂಪಾರ್ಟ್ಮೆಂಟ್ಸ್ ಇರೋವಂಥ ಜಾಗದಲ್ಲೂ ಅಷ್ಟೇ ಕಾರ್ನರಲ್ಲಿ ನಿಮಗೆ ಗಲೀಜಾಗಿರುತ್ತಲ್ಲ, ಅಲ್ಲೂ ನೋಡಿ ಈ ಭಾಗದಲ್ಲೂ ನಮಗೆ ಡೈರೆಕ್ಟಾಗಿ ಕಾಣಿಸುತ್ತೆ. ಆ ಭಾಗದಲ್ಲೂ ಅಷ್ಟೇ ನೀವು ಈ ಪೇಸ್ಟನ್ನು ಅಪ್ಲೈ ಮಾಡಿ ಕ್ಲೀನ್ ಮಾಡ್ಕೋಬೋದು.
ಕಂಪ್ಲೀಟಾಗಿ ನಿಮಗೆ ಎಲ್ಲಾದರೂ ನಿಮಗೆ ನಾರ್ಮಲಾಗಿ ಕ್ಲೀನ್ ಮಾಡೋ ಥರ ಮಾಡಿದ್ರೆ ಕರೆ ಹೋಗ್ತಿಲ್ಲ ಅಂತಂದರೆ ಈ ಒಂದು ಪೇಸ್ಟನ್ನು ಅಪ್ಲೈ ಮಾಡಿ ಕ್ಲೀನ್ ಮಾಡಿ ನೋಡಿ, ಖಂಡಿತ ಹೋಗುತ್ತೆ. ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ವಿನಿಗರ್ ವಾಟರ್ ಏನಿರುತ್ತೆ ಅಂದರೆ ನೀರಲ್ಲಿ ವಿನಿಗರ್ ಹಾಕಿಟ್ಟಿರ್ತೀವಲ್ಲ, ಅದರಲ್ಲಿ ಚೆನ್ನಾಗಿ ಬಟ್ಟೆನ ಅದ್ದಿ ಹಿಂಡಿಬಿಡಿ, ಚೆನ್ನಾಗಿ ನೀಟಾಗಿ ನೀರೆಲ್ಲ ಹಿಂಡಿಬಿಟ್ಟು ಆಮೇಲೆ ಒರೆಸಿ ಕಂಪ್ಲೀಟಾಗಿ ಫ್ರಿಜ್ಜು ನೀಟಾಗಿ ಶೈನಿಂಗಾಗಿ ಕ್ಲೀನಾಗಿ ಮಾಡ್ಕೋಬೋದು. ಇದು ತುಂಬಾ ಈಸಿ ಮೆಥಡು. ಸೇಮ್ ನಾನು ಆ ಕಂಪಾರ್ಟ್ಮೆಂಟ್ಸ್ ಎಲ್ಲ ಏನು ತೆಗ್ದಿದ್ದೀನಿ ಅದನ್ನು ಅಷ್ಟೇ ಸೋಪಲ್ಲೇ, ಆ ರಿನ್ ಸೋಪ್ ಏನಿದೆ ಅದರಲ್ಲೇ ಕ್ಲೀನ್ ಮಾಡ್ಕೊಳ್ಳೋದು. ಜೊತೆಗೆ ಮೇಲ್ಗಡೆನೂ ಅಷ್ಟೇ, ನಾನು ಡೋರ್ ಏನಿರುತ್ತೆ ಅಲ್ಲಿಯೂ ಅಷ್ಟೇ ಸಾಫ್ಟಾಗಿರೋಂಥ ಸ್ಕ್ರಬ್ಬರಲ್ಲಿ ಆ ಸೋಪನ್ನು ನೋಡಿ ಸ್ವಲ್ಪ ಈ ರೀತಿ ಅದ್ಕೊಂಡು ರಬ್ ಮಾಡಿ ಒರೆಸ್ಬಿಡ್ತೀನಿ. ಶೈನಿಂಗ್ ನೋಡಿ ತುಂಬ ಚೆನ್ನಾಗಿರುತ್ತೆ. ಡೈಲಿ ಕ್ಲೀನ್ ಮಾಡ್ತೀರಾ ಅಂದರೆ ಸೋಪೆಲ್ಲ ಏನು ಯೂಸ್ ಮಾಡೋದು ಬೇಡ, ಬರೀ ವಿನಿಗರ್ ವಾಟರ್ನ ಸ್ಪ್ರೇ ಮಾಡಿ ಒರೆಸಿದ್ರೆ ಸಾಕು. ನೆಕ್ಸ್ಟ್ ಇಲ್ಲಿ ನಾನು ಒಂದು ತೆಂಗಿನ ಚಿಪ್ಪನ್ನು ತೊಗೊಂಡಿದ್ದೀನಿ. ಅದನ್ನು ಒಂದು ಚಿಕ್ಕದಾದಂಥ ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಆ ಚಿಪ್ಪು ಅದರೊಳಗಡೆ ಕೂತ್ಕೋಬೇಕು ನೀಟಾಗಿ, ಆ ರೀತಿ ಹಾಕ್ಕೊಳ್ಳಿ. ಅದಕ್ಕೆ ನಾನು ತುಂಬ ನೀರನ್ನು ತುಂಬಿಕೊಂಡಿದ್ದೀನಿ. ಇದನ್ನು ನಾನೀಗ ಫ್ರೀಝರಲ್ಲಿ ಇಟ್ಟು ಕಂಪ್ಲೀಟಾಗಿ ಐಸ್ ಆಗೋವರೆಗೂ ಫ್ರೀಝರಲ್ಲಿ ಇಟ್ಟು ಐಸ್ ಐಸ್ ನೋಡಿ ಈ ರೀತಿ ಐಸ್ ಆಗಬೇಕು. ಅದನ್ನು ತೆಗೆದು ನಾನೀಗ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಕಾರಣ ಏನಂದರೆ ಯಾರ್ದಾದ್ರೂ ಫ್ರಿಜ್ಜಲ್ಲಿ ನೀಟಾಗಿ ಕೂಲ್ ಆಗ್ತಾಯಿಲ್ಲ, ಏನಾದರೂ ವಸ್ತುಗಳನ್ನ ಇಟ್ಟಾಗ ಬೇಗ ಹಾಳಾಗ್ತಾಯಿದೆ, ಅಂದರೆ ಫ್ರಿಜ್ಜು ಸ್ವಲ್ಪ ಹಾಳಾದಂಗೆ ಅನಿಸ್ತಾ ಇದೆ, ರಿಪೇರಿ ಮಾಡಿಸೋದಕ್ಕೆ ಆಗ್ತಾಯಿಲ್ಲ ಅಂತಂದರೆ ಸ್ವಲ್ಪ ದಿನದ ಮಟ್ಟಿಗೆ ಆದ್ರೂ ನಿಮಗೆ ಈ ಒಂದು ಟಿಪ್ಪು ಹೆಲ್ಪ್ ಆಗುತ್ತೆ. ಏನಪ್ಪ ಅಂತಂದರೆ ಈ ರೀತಿ ಮಾಡಿರುವಂಥ ಬಾಕ್ಸನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ಇದರ ಕೂಲ್ನೆಸ್ ಏನಿರುತ್ತೆ, ಈ ಒಂದು ಐಸ್ ನಾವೇನು ಮಾಡಿರ್ತೀವಿ ಇದು ತಂಪಾಗಿರುತ್ತೆ. ಹಾಗೆ ಆ ಫ್ರಿಜ್ಜಲ್ಲಿ ನಿಮಗೆ ಏನು ನಿಮಗೆ ಕೂಲ್ ಆಗ್ತಾ ಇರಲ್ಲ ಅಂತ ಅಂತೀರಲ್ಲ, ಅದು ನೀಟಾಗಿ ನಿಮಗೆ ಬ್ಯಾಲೆನ್ಸ್ ಆಗುತ್ತೆ. ಜೊತೆಗೆ ಇಟ್ಟಿರುವಂಥ ವಸ್ತುಗಳು ಹಾಳಾಗೋದಿಲ್ಲ. ಟ್ರೈ ಮಾಡ್ಬೋದು. ಯಾರ್ದಾದ್ರೂ ಫ್ರಿಜ್ಜು ಸರಿಯಾಗಿ ಕೂಲ್ ಆಗ್ತಿಲ್ಲ ಅಂತಂದರೆ ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಫ್ರಿಡ್ಜ್ ಇಡುವಂಥ ಜಾಗ ಒಂದು ಗಾಳಿ ಚೆನ್ನಾಗಿ ಆಡೋ ರೀತಿ ಇರಬೇಕು. ಅಂದರೆ ಫುಲ್ ಟೈಟಾಗಿ ಫ್ರಿಜ್ಜನ್ನು ಇಡಬಾರ್ದು, ಎಲ್ಲ ಕಡೆ ಗಾಳಿ ಆಡಬೇಕು. ಆ ರೀತಿ ನಾವು ಓಪನ್ನಾಗಿ ಇಡಬೇಕಾಗತ್ತೆ. ಈ ರೀತಿ ಇಡೋದ್ರಿಂದ ಫ್ರಿಜ್ ಬೇಗ ಹಾಳಾಗೋದಿಲ್ಲ, ತುಂಬ ವರ್ಷ ಮೇಂಟೈನ್ ಮಾಡ್ಬೋದು ನೀಟಾಗಿ.